Jai Hind ಎಲ್ಲ ನನ್ನ ಡಿಫೆನ್ಸ್ ಎಕ್ಸ್ಪೀರಿಯನ್ಸ್ಗೆ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಸರ್, ಏನು ನೀವು ಕರೆಕ್ಟಾಗಿ ಸ್ವಲ್ಪ ಇನ್ಫಾರ್ಮೇಷನ್ಗಳನ್ನು ಕಡಿಮೆ ಕೊಡ್ತಾ ಇದ್ದೀರಿ ಅಂತ ಕೇಸಂದ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ರಿ. ಸೊ ನನಗೆ ವರ್ಕ್ ಇರುವ ಕಾರಣದಿಂದ ನಿಮ್ಗೆ ಒಂದಿಷ್ಟು ಇನ್ಫಾರ್ಮೇಷನ್ಗಳನ್ನು ಕೊಡೋಕ್ಕಾಗಲಿಲ್ಲ. ಸೊ ನಾನು ಈ ನೋಟಿಫಿಕೇಶನ್ ಆಗಿ ಸೊ ಇವಾಗ ಬಂದ್ಬಿಟ್ಟು B S F border security ಫೋರ್ಸ್ನಲ್ಲಿ so ಮೂರ್ನೂರ ತೊಂಬತ್ತೊಂದು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರ. ಸೊ ಇಂಥವೆಲ್ಲ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇದ್ದೀನಿ, ಬಟ್ ಲೇಟಾಗಿ ಇನ್ಫಾರ್ಮೇಷನ್ಗಳು ಬರ್ತಾ ಇದಾವೆ. ಆದಷ್ಟು ಇನ್ಮೇಲೆ ಯಾವುದೇ ಒಂದು ಕಾಲ್ಫಾರ್ಮ್ ಆಯ್ತು ಅಂತಂದರೆ ಅವತ್ತಿಂದ ಅವತ್ತೇ ನಿಮಗೆ ಇನ್ಫಾರ್ಮೇಷನ್ಗಳನ್ನು, ಸೊ ನೆಕ್ಸ್ಟ್ ಅದನ್ನು ಯಾವ ಥರ ಅರ್ಜಿಗಳನ್ನ ಸಲ್ಲಿಸಬೇಕು, ನೆಕ್ಸ್ಟ್ ಬಿ ಆರ್ ಅಂತ ಹೇಳ್ಕೇಸಿಂದ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಆಯಿತು, ನೆಕ್ಸ್ಟ್ ಅದರ ಜೊತೆಗೆ ಯಾವುದೇ ಒಂದು ಸಿವಿಲಿಯನ್ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದ್ರಪ್ಪ ಅಂತಂದರೆ ಸೊ ಅವತ್ತನ್ನು ಯಾವ ಥರ ಫಾರ್ಮನ್ನು ಫಿಲ್ಅಪ್ ಮಾಡಬೇಕು ಅನ್ನೋದು ಕೂಡ ನಾನು ಅದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನನ್ನು ಇನ್ ಕೊಡ್ತಾ ಹೋಗ್ತೀನಿ. ಓಕೆ, ಸಾಕಷ್ಟು ಬೇಕಿದ್ರೆ ಹಿಂದಿನ ವಿಡಿಯೋಗಳನ್ನು ನೋಡ್ಕೋಬೋದು. ಪ್ರತಿಯೊಂದು ಇವತ್ತು ನೀವು ಆ ನೋಟಿಫಿಕೇಶನ್ ಅಂತ ಹಿಡಿದು ಅಪ್ಲಿಕೇಶನ್ ಹಾಕೋದಾಯಿತು, ನೆಕ್ಸ್ಟ್ ಅದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕಾಗ್ತಾವೆ, ನೆಕ್ಸ್ಟ್ ಅದರದ್ದು ಎಕ್ಸಾಮ್ ಸಿಲೆಬಸ್ ಏನಿರ್ತದ, ಸೊ ಅದ್ರ ದೈಹಿಕ ಫಿಸಿಕಲ್ ಟ್ರೈನಿಂಗ್ ಏನಿರ್ತದ, ನೆಕ್ಸ್ಟ್ ಅದರ ಜೊತೆಗೆ ನಿಮ್ದು ನೆಕ್ಸ್ಟ್ ಅಡ್ಮಿಟ್ ಕಾರ್ಡ್ ಯಾವಾಗ ಬರ್ತದ, ಯಾವ ಡೇಟಿಗೆ ಇರ್ತದ, ನಿಮ್ಮ ಎಕ್ಸಾಮ್ ಯಾವ ಸಿಲೆಬಸ್ನಲ್ಲಿ ಇರ್ತದ, ಸೊ ಅದ್ರ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಅಚ್ಚುಕಟ್ಟಾಗಿ ನಮ್ಮ H J paramilitary and YouTube ಚಾನಲ್ದಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ಬರ್ತಾನೆ ಹೋಗ್ತಾವೆ. ಓಕೆ, ಇನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂತಂದರೆ, ಸೊ ಇದೇ ಮೊದಲ ಬಾರಿಗೆ ವಿಸಿಟ್ ಕೊಟ್ಟಿದ್ರೆ ಸಾಕಷ್ಟು ಬೇಕಿದ್ರೆ ಹಿಂದಿನ ವಿಡಿಯೋಗಳನ್ನು ನೋಡ್ಕೊಡ್ರಿ. ಪ್ರತಿಯೊಂದು ಇನ್ಫಾರ್ಮೇಷನ್ನು ನಮ್ಮ ಸ್ಟೇಟ್ನಲ್ಲಿ ಆಗಿರಲಿ, ಔಟ್ ಆಫ್ ಸ್ಟೇಟ್ನಲ್ಲಿ ಕೂಡ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಹುದ್ದೆಗಳು ನಮ್ಮ ಕರ್ನಾಟಕದವ್ರಿಗೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಅದರ ಜೊತೆಗೆ ನೀವೇನಾದರೂ ಟೆಂತ್ ಮುಗಿಸಿದಿರಿ, ಏಯ್ತ್ ಮುಗಿಸಿದ್ರಿ, ಪಿ ಯು ಸಿ ಮುಗಿಸಿದ್ರಿ, ಡಿಗ್ರಿ, ಡಬಲ್ ಡಿಗ್ರಿ, ಯಾವುದೇ ಒಂದು I T I course ಕೂಡ ಮುಗಿಸಿದ್ರಿಯಪ್ಪ ಅಂತಂದರೆ ಸೊ ಎಲ್ಲ ಹುದ್ದೆಗಳದ್ದು ಇನ್ಫಾರ್ಮೇಷನು ನಮ್ಮ ಚಾನಲ್ದಲ್ಲಿ ಸಿಗ್ತಾನೆ ಹೋಗ್ತದೆ. ಸೊ ಇವಾಗಲೇ ಸಬ್ಸ್ಕ್ರೈಬನ್ನು ಮಾಡಿಕೊಡ್ರಿ. ಸೊ ಇಲ್ಲಿ ಬಂದ್ಬಿಟ್ಟು Border Security Force, Ministry of Home Affairs, Government of India. So B S ಎಫ್ನಲ್ಲಿ ಸಾಕಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡ್ತಾನೆ ಇರ್ತಾರೆ. ಸೊ ಇವಾಗಲೇ ಟ್ರೇಡ್ಸ್ಮನ್ ಹುದ್ದೆಗಳಿಗೆ ಕೂಡ ನೀವು ಅರ್ಜಿಗಳನ್ನ ಸಲ್ಲಿಸಿದ್ರಿ. ಇಲ್ಲಿ ನೋಡ್ಕೊಡ್ರಿ, recruitment of sports person to the post of constable general duty ಅಂತ ಕೇಸಿಂದ ಇಲ್ಲಿ ಹುದ್ದೆಗಳನ್ನ ಕರೆದಿದ್ರ. ಸೊ ಯಾವ ಥರ ಎಸ್ ಎಸ್ ಸಿ ಜಿ ಡಿಯಲ್ಲಿ ನೀವು ಜಿ ಡಿ ಅಂದ್ರೆ ಜನರಲ್ ಡ್ಯೂಟಿ ಏನಂತೀವಲ್ಲ ಆರ್ಮಿದಲ್ಲಿ ಜಿ ಡಿ, ಸೊ ಇಲ್ಲಿ ಕೂಡ ಜನರಲ್ ಡ್ಯೂಟಿ ಅಂತ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಸೊ ಇದು ಬಂದ್ಬಿಟ್ಟು ಅಂಡರ್ ಸ್ಪೋರ್ಟ್ಸ್ ಕೋಟಾ ಎರಡ್ ಸಾವಿರದ ಇಪ್ಪತ್ತೈದು. ನೀವೇನಾದ್ರೂ ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿದ್ರಿಯಪ್ಪ ಅಂದ್ರೆ ಪ್ರತಿ ವರ್ಷನೂ ಕೂಡ ಸ್ಪೋರ್ಟ್ಸ್ ಮೇಲೆ ಕಾಲ್ಫಾರ್ಮ್ ಅನ್ನ ಮಾಡೇ ಮಾಡಿರ್ತಾರೆ. ಇದು ಒಂದೇ ಅಲ್ಲ, I T B P ಆಯ್ತು, C R C R P F ಆಯ್ತು, ನೆಕ್ಸ್ಟ್ ಅದರ ಜೊತೆಗೆ ಆಸಾಮ್ ರೈಫಲ್, ಇವೇನು ಪ್ಯಾರಾಮಿಲಿಟರಿ ಫೋರ್ಸ್ಗಳಿದಾವಲ್ಲ ಇವತ್ತರಲ್ಲಿ ಪ್ರತಿ ಒಂದರಲ್ಲಿ ಕೂಡ ಸ್ಪೋರ್ಟ್ಸ್ ಕೋಟಾದ ಮೇಲೆ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡೇ ಮಾಡಿರ್ತಾರೆ. ಆದ್ರೂ ಬಿ ಎಸ್ ಎಫ್ ನಲ್ಲಿ ಹೈಯೆಸ್ಟ್ ಕಾಲ್ಫಾರ್ಮ್ ಮಾಡ್ತಾನೆ ಇದ್ರ. ಸೊ ಇಲ್ಲಿ ಬಂದ್ಬಿಟ್ಟು ಮೂರ್ನೂರ ತೊಂಬತ್ತೊಂದು ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ರ. ಸೊ ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆ ಇಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಎಷ್ಟು? ಪುರುಷ ಮತ್ತು ಮಹಿಳೆ ಇಬ್ರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಇದು ನೋಟಿಫಿಕೇಶನ್ ಆಗಿ ಟೂ ಡೇಸ್ ಆಯ್ತು. ಆನ್ಲೈನ್ ಮುಖಾಂತರ ಅರ್ಜಿ ಕೂಡ ಸ್ಟಾರ್ಟ್ ಆಗಿರಲಿಲ್ಲ, ಆದ ಕಾರಣಕ್ಕೋಸ್ಕರ ನಿನ್ನೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಇನ್ಫಾರ್ಮೇಶನ್ ಇವಾಗಲೇ ಕೊಡ್ತಾ ಇದ್ದೀನಿ.
ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಎಷ್ಟು? ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂತ ಹಿಡಿದು ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವಂತ ನಿಮ್ಗೆ ಟೈಮಿಂಗ್ ಇರ್ತದ. ಸೊ ಇಲ್ಲಿ ಬಂದ್ಬಿಟ್ಟು ನೋಡ್ಕೊಡ್ರಿ, ಯಾವ್ಯಾವ ಸ್ಪೋರ್ಟ್ಸ್ಗಳು ಇರ್ತಾವಪ್ಪ ಅಂದರೆ ಮೇಲ್ ಇವೆಂಟಿಗೆ ಬೇರೆ ಇದಾವು, ಅದೇ ಥರನಾಗಿ ಫಿಮೇಲ್ ಇವೆಂಟಿಗೆ ಬೇರೆ ಬೇರೆ ವೇಕೆನ್ಸಿಗಳನ್ನ ಕಾಲ್ಫಾರ್ ಮಾಡ್ದ. ಅರ್ಚರಿ ಆಯಿತು, ಅಥ್ಲೆಟಿಕ್ಸ್ ಆಯಿತು, ನೆಕ್ಸ್ಟ್ ಬಾಕ್ಸಿಂಗ್ ಆಯಿತು, ಸೈಕ್ಲಿಂಗ್ ಆಯಿತು, ನೆಕ್ಸ್ಟ್ ಫುಟ್ಬಾಲ್ ಆಯಿತು, next handball, hockey, kabaddi, judo, karate, next swimming, next shooting, next table tennis, next volleyball, water polo water polo weight lifting, wrestling, wrestling free style, next wrestling G R, next water sports, wushu, yoga. So ಈ ಥರದ ಸ್ಪೋರ್ಟ್ಸ್ಗಳು ಇದರಲ್ಲಿ ಇದಾವು. ಇಲ್ಲಿ ಬಂದ್ಬಿಟ್ಟು ಸೊ ಈ ಹುದ್ದೆಗಳಿಗೆ ಕ್ವಾಲಿಫಿಕೇಶನ್ ಏನು ಬೇಕಾಗುತ್ತೆ? ಸೊ ಇದರಲ್ಲಿ ಪೇಮೆಂಟ್ ಬಂದ್ಬಿಟ್ಟು ಏಳನೇ ವೇತನ, ಸೆವೆನ್ ಪೇ ಅಂತೀವಲ್ಲ, ಸೊ ಇಪ್ಪತ್ತೊಂದು ಸಾವಿರದ ಏಳ್ನೂರಂತ ಹಿಡಿದು ನಿಮ್ಗೆ ಸ್ಯಾಲ್ರಿ ಕೂಡ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಏಜ್ ಎಷ್ಟು ಬೇಕಾಗುತ್ತೆ ಅಂತಂದ್ರೆ ಹದಿನೆಂಟು ವಯಸ್ಸಿನಿಂದ ಹಿಡಿದು ಏಯ್ಟೀನ್ ಏಜ್ ಇಂದ ಹಿಡಿದು ಇಪ್ಪತ್ತ್ಮೂರು ಏಜ್ ಇದ್ದವರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಒ ಬಿ ಸಿದವರಿಗೆ ಐದು ವರ್ಷ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರ್ತೈತಿ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಐದು ವರ್ಷ ಏಜ್ನಲ್ಲಿ ಸಡಿಲಿಕೆ ಇರ್ತದ. ಹತ್ತನೆಯ ತರಗತಿ ಮುಗಿದಿರಬೇಕು, ಏನೋ ನಿಮ್ಮದು ಹತ್ತನೇ ತರಗತಿ ಮುಗಿದಿರಬೇಕು. ಅದರ ಜೊತೆಗೆ ಇವೇನು ಸ್ಪೋರ್ಟ್ಸ್ ಅನ್ನೆಲ್ಲ ಪ್ಲೇಯರ್ಸ್ ಇಲ್ಲಿ ನೋಡ್ಕೊಡ್ರಿ, individual individual event, international, national ಈ ಥರದ ಸ್ಪೋರ್ಟ್ಸ್ಗಳು ಬೇಕಾಗ್ತಾವೆ. ಗ್ರೂಪ್ ವೈಸ್ ಕೊಟ್ಟಿದಾರ. ಟೀಮ್ ಇವೆಂಟ್ ಒಳಗೂ ಕೂಡ ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ಲು ನೀವೇನಾದರೂ in the team event sportsman who have win any medal in national games, national championship, both junior and senior, any recognise sports meet respective federation association recognise by the Ministry of Youth Affairs. So ಈ ಥರದ ಸ್ಪೋರ್ಟ್ಸ್ಗಳನ್ನ ನಿಮ್ಗೆ ಗೊತ್ತಿರ್ತದ, ಸ್ಪೋರ್ಟ್ಸ್ ಆಡಿರ್ತಕ್ಕಂಥವ್ರು ಬೇಕಿದ್ರೆ ಅದೊಂದ್ಸರಿ ನೋಟಿಫಿಕೇಶನ್ನ ನಿಮ್ಗೆ ಶೇರ್ ಮಾಡ್ತೀನಿ, ಒಂದ್ಸರಿ ನೋಡ್ಕೊಡ್ರಿ. ಓಕೆ, ಏಜ್ ಬಗ್ಗೆ ಆಯಿತು, ನೆಕ್ಸ್ಟ್ ನಿಮ್ಗೆ ಕ್ವಾಲಿಫಿಕೇಶನ್ ಆಯಿತು, ನೆಕ್ಸ್ಟ್ ಅದರಲ್ಲಿ ನಿಮ್ಗೆ ಯಾವಾಗ ಅರ್ಜಿಯನ್ನು ಸಲ್ಲಿಸಬೇಕಂತ ಕೂಡ ನಾನು ಹೇಳಿದ್ದೀನಿ. ನೆಕ್ಸ್ಟ್ ನಿಮ್ಗೆ ಯಾವ ಥರ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರಪ್ಪ ಅಂದರೆ, ನೀವೇನು ಸ್ಪೋರ್ಟ್ಸ್ ಆಡ್ತಿರಲ್ಲ, ಸೊ ಅದೇ ನಿಮ್ಗೆ ಸ್ಪೋರ್ಟ್ಸ್ ಟ್ರಯಲ್, ನೀವು ಯಾವ ಸ್ಪೋರ್ಟ್ಸನ್ನು ಆಡ್ತಿರಲ್ಲ ಅದ್ರ ಮೇಗೆ ನಿಮ್ಗೆ ಮಾರ್ಕ್ಸ್ಗಳನ್ನ ಕೊಡ್ತಾರ. ಸರ್ ಇದಕ್ಕೆ ಹೈಟ್ ಏನು ಬೇಕಾಗುತ್ತಾ, ನಮ್ದೇನಾದರೂ ಹೈಟ್ ಕಡಿಮೆ ಇದ್ದವರು ಕೂಡ ಹೋಗ್ಬೋದಾ? ಇಲ್ಲಿ ನೋಡ್ಕೊಡ್ರಿ, ಪುರುಷರಿಗೆ ಅಂದರೆ ಬಾಯ್ಸ್ಗೆ ಎಷ್ಟು ಬೇಕಾಗುತ್ತೆ ಅಂದರೆ ಒಂದು ಎಪ್ಪತ್ತು ಸೆಂಟಿಮೀಟರ್ ಎತ್ತರ ಬೇಕಾಗುತ್ತಾ. ಎಷ್ಟು? ಒನ್ ಸೆವೆಂಟಿ ಸೆಂಟಿಮೀಟರ್ ಎತ್ತರ ಬೇಕಾಗುತ್ತಾ. ಮಹಿಳೆಯರಿಗೆ ಒಂದು ಐವತ್ತೇಳು ಸೆಂಟಿಮೀಟರ್ ಹೈಟನ್ನು ಹೊಂದಿರಲೇಬೇಕಾಗುತ್ತಾ. ಇನ್ನು ಉಳಿದಿರ್ತಕ್ಕಂಥದ್ದು ಎಸ್ ಟಿದವರಿಗೆ one sixty two point five ಇರ್ತದೆ. ಸೊ ಅದೇ ಥರನಾಗಿ ಮಹಿಳೆಯರಿಗೆ ಒನ್ ಫಿಫ್ಟಿ ಸೆಂಟಿಮೀಟರ್ ಹೈಟ್ ಇದ್ರೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಚೆಸ್ಟ್ ಬಗ್ಗೆ ಅಂಕೆ ಗೊತ್ತಾಯ್ತು ನಿಮ್ಗೆ. ಚೆಸ್ಟ್ ನಾರ್ಮಲ್ ಸೆವೆಂಟಿ ಸಿಕ್ಸ್ ಇಂದ ಫೈವ್ ಎಕ್ಸ್ಪಾಂಡೆಡ್ ಅನ್ನು ಮಾಡಬೇಕಾಗುತ್ತೆ. ಇನ್ನು ಉಳಿದಿರ್ತಕ್ಕಂಥದ್ದು ಸೆವೆಂಟಿ ಸೆವೆನ್ ಇಂದ ಹಿಡಿದು ಫೈವ್ ಎಕ್ಸ್ಪಾಂಡೆಡ್ ಅನ್ನ ಮಾಡಲೇಬೇಕು. ಓಕೆ, ಮೆಡಿಕಲ್ ಅಂಕಿ ಇಂಡಿಯನ್ ಆರ್ಮಿದಲ್ಲಿ ಯಾವ ಥರ ಇರ್ತಲ್ಲ, six by six colour blindness, next D N S, ಅದೇ ಥರನಾಗಿ ಹ್ಯಾಂಡ್ ಕ್ಯಾರಿ ಆ್ಯಂಗಲ್, ಇದನ್ನು ಕ್ಯಾರಿ ಆ್ಯಂಗಲು, ನಾಕ್ನಿ, ಈ ಥರದ ಮೆಡಿಕಲ್ಗಳನ್ನು ಚೆಕ್ ಮಾಡ್ತಾರೆ. ಪ್ರತಿಯೊಂದು ಅರ್ಜಿಗಳನ್ನ ಸಲ್ಲಿಸಬೇಕನ್ನೋರು ಆದಷ್ಟು ಬೇಗನೆ ನಿಮ್ಮ ಹತ್ರ ಇದೆ ನಾ ಹೇಳ್ತಕ್ಕಂಥ ಸ್ಪೋರ್ಟ್ಸ್ಗಳು ಇದ್ವಪ್ಪ ಅಂತಂದರೆ ಬೇಗನೆ ಆನ್ಲೈನ್ ಸೆಂಟರ್ಗೆ ವಿಸಿಟ್ ಕೊಟ್ಟು ಸೊ ಇವಾಗಲೇ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಇದು ಒಂದೇ ಅಲ್ಲ, ಸ್ಪೋರ್ಟ್ಸ್ ಕೋಟಾದ ಮೇಲೆ ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತು, ಸೊ ಯಾವುದೇ ಒಂದು ಅಪ್ಡೇಟ್ ಬೇಕಾಗಿತ್ತಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಲು ಪ್ರತಿಯೊಂದು ಬಹಳಷ್ಟು ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತಾ. ಪ್ರತಿಯೊಂದು ಡಿಫೆನ್ಸ್ ಫೋರ್ಸಸ್ಗೆ ಆಗಿರಲಿ, ಯಾವುದೇ ಒಂದು ಎಸ್ ಎಸ್ ಸಿ ಆಗಿರಲಿ, ನೆಕ್ಸ್ಟ್ ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಯಾವುದೇ ಒಂದು ನೀವು ಹದಿನೆಂಟು ಆ ಏಜಿಂದ ಹಿಡಿದು ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಒಳಗಡೆ ನೀವೇನಾದರೂ ಜಾಬ್ಗಳನ್ನು ಮಾಡ್ಕೊಳ್ಬೇಕು, ಸೊ ಅಂಥವೆಲ್ಲ ಹುದ್ದೆಗಳ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸೊ ಇವಾಗಲೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ. ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಈ ಸಬ್ಸ್ಕ್ರೈಬ್ ಬಟನ್ನ ಇವಾಗಲೇ ಒತ್ಕೊಡ್ರಿ. ಈ ನೋಟಿಫಿಕೇಶನ್ ನನ್ನ ಕೆಳಗಡೆ ಕಾಣ್ತಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ H J paramilitary and ಟೆಲಿಗ್ರಾಮ್ದಲ್ಲಿ ಶೇರನ್ನು ಮಾಡಿರ್ತೀನಿ. ಪ್ರತಿಯೊಬ್ಬರು ಕೂಡ ಹೋಗಿ ಡೌನ್ಲೋಡನ್ನು ಮಾಡ್ಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಓಕೆ, ಎಲ್ಲರಿಗೂ ಕೂಡ all the best. Next B S F ಟ್ರೇಡ್ಸ್ಮನ್ಗೆ try ಮಾಡ್ತಿರ್ತಕ್ಕಂಥವ್ರದ್ದು ಯಾವುದಾದ್ರೂ ಒಂದು ಅಪ್ಡೇಟ್ ಬಂದರೆ ಆಯಿತು. ನೆಕ್ಸ್ಟ್ ಇನ್ನು ಸಿ ಆರ್ ಪಿ ಎಫ್ ಕೂಡ ಕಾಲ್ಫಾರ್ಮ್ ಮಾಡ್ತಾ ಇದ್ದಾರೆ ಟ್ರೇಡ್ಸ್ಮನ್, ಅವೆಲ್ಲ ಅಪ್ಡೇಟ್ಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತಾನೆ ಇರ್ತದ. ಓಕೆ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.